ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ತಾಯಿ ಲಕ್ಷ್ಮೀ ಬಾಂಡ್ ಯೋಜನೆ, ಈ ಯೋಜನೆಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಹಿಂದೆ ಲಕ್ಷ್ಮೀ ಬಾಂಡ್ ಯೋಜನೆ ಅಂತ ಇತ್ತು, ಅದು ಮಕ್ಕಳಿಗೆ ಬ ಬರೋವಂಥ ದುಡ್ಡು ಯೋಜನೆ ಆಗಿತ್ತು. ಇದು ತಾಯಿ ಲಕ್ಷ್ಮೀ ಬಾಂಡ್ ಅಂತ ಯೋಜನೆಯನ್ನು ಒಂದು ಹೊಸದಾಗಿ ಕರ್ನಾಟಕ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯು ಜಾರಿಗೆ ತಂದಿದೆ. ಇದು ಯಾರಿಗೆ ಅಂದರೆ ಮಹಿಳಾ ಕಾರ್ಮಿಕರಿಗೆ, ಈಗ ಕ ಕಟ್ಟಡ ಕಾರ್ಮಿಕರು ಇರ್ತಾರಲ್ಲ, ಆ ಮಹಿಳಾ ಕಾರ್ಮಿಕರಿಗೆ ಅವರಿಗೆ ಬ ಬ ಇದು ಯೂಸ್ ಆಗಲಿ ಅಂತ ಹೇಳಿ ಕರ್ನಾಟಕ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಇದು ತಾಯಿ ಲಕ್ಷ್ಮೀ ಬಾಂಡ್ ಯೋಜನೆಯಡಿಯಲ್ಲಿ ಹೆರಿಗೆ ಸಹಾಯಧನವನ್ನು ನೀಡ್ತಾ ಇದ್ದಾರೆ. ಹೆಣ್ಣು ಮಗುವಿಗೆ ಮೂವತ್ತು ಸಾವಿರ ರೂಪಾಯಿಯನ್ನು ಕೊಡ್ತಾರೆ, ಗಂಡು ಮಗುವಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ನೀಡಬಹುದು. ಇತ್ತೀಚಿನ ನಿಯಮಗಳ ಪ್ರಕಾರ ಐವತ್ತು ಸಾವಿರದವರೆಗೂ ಸಹ ಸಹಾಯವನ್ನು ನೀಡ್ತಾರೆ ಈ ಯೋಜನೆಯಡಿ ಅಂತ ಹೇಳಿ ಬಂದು ಹೇಳ್ತಾ ಇದ್ದಾರೆ. ಇನ್ನು ಈ ಯೋಜನೆ ಈ ಯೋಜನೆಯ ಸೌಲಭ್ಯಗಳೇನು ಅನ್ನೋದನ್ನು ನೋಡೋಣ ಬನ್ನಿ. ಈ ಯೋಜನೆ ಅಡಿಯಲ್ಲಿ ನೋಂದಾಯಿತರಾದಂಥ ಮಹಿಳಾ ಕಾರ್ಮಿಕರಿಗೆ ಹೆಣ್ಣು ಮಗು ಆದರೆ ಮೂವತ್ತು ಸಾವಿರ ರೂಪಾಯಿ ಸಹಾಯಧನ ನೀಡ್ತಾರೆ. ಇನ್ನು ಗಂಡು ಮಗು ಆದರೆ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ನೀಡ್ತಾರೆ. ಈ ಧನ ಸಹಾಯವನ್ನು ಸರ್ಕಾರ ಈ ಹಿಂದೆ ಬಾಂಡ್ ರೂಪದಲ್ಲಿ ನೀ ಕೊಡ್ತಾ ಇತ್ತು. ಆದರೆ ಇವಾಗ ನಗದು ರೂಪದಲ್ಲಿ, ಅಂದರೆ ನೇರವಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ದುಡ್ಡನ್ನು ಕೊಡ್ತಾರೆ. ಇತ್ತೀಚಿನ ನಿಯಮದ ಪ್ರಕಾರ ನಿಯಮ ನಲವತ್ತ್ಮೂರರ ಆದೇಶದಂತೆ ಅರ್ಹ ಮಹಿಳಾ ಕಾರ್ಮಿಕರಿಗೆ ಗರಿಷ್ಠ ಐವತ್ತು ಸಾವಿರ ರೂಪಾಯಿವರೆಗೂ ಸಹ ಸಹಾಯಧನವನ್ನು ಮಂಜೂರು ಮಾಡಬಹುದು ಈ ಯೋಜನೆ ಅಡಿಯಲ್ಲಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನಿಯಮಗಳೇನು ಸ ಈ ದ ಸಹಾಯಧನ ಪಡೆಯಬೇಕಂದ್ರೆ ಏನೇನು ಅರ್ಹತೆಗಳಿರಬೇಕು ನೀ ಅಂತ ಅಂದರೆ, ನೋಂದಾಯಿತ ಮಹಿಳಾ ಕಾರ್ಮಿಕರು ಮೊದಲು ಎರಡು ಜೀವಂತ ಮಕ್ಕಳಿಗೆ ಮಾತ್ರ ಈ ಸಹಾಯಧನ ಸಿಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ಮೊದಲ ಎರಡು ಹೆರಿಗೆಗಳಿಗೆ ಅದು ಮಕ್ಕಳು ಜೀವಂತವಾಗಿರಬೇಕು ಅಂಥ ಮಕ್ಕಳಿಗೆ ಮಾತ್ರ ಈ ಯೋಜನೆಯಿಂದ ದುಡ್ಡು ಬರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಈಗಾಗಲೇ ನೀವು ನೋಂದಾಯಿತ ಮಹಿಳಾ ಕಾರ್ಮಿಕರಿಗೆ ಎರಡು ಮಕ್ಕಳಿದ್ದಾರೆ, ಅವಳು ಈ ಸೌಲಭ್ಯವನ್ನು ಪಡೆಯಲು, ಈಗ ಎರಡು ಮಕ್ಕಳು ಇದ್ದಾರೆ ಅನ್ನೋರಿಗೆ ಈ ಸೌಲಭ್ಯ ಪಡೆಯಲು ಅವರು ಅರ್ಹರಿರೋದಿಲ್ಲ, ಮೂರನೇ ಮಗು ಈಗ ನಮ್ಮದು ಅನ್ನೋದಾದರೆ. ನಂತರ ಜನನ ಮತ್ತು ಮರಣದ ನೋಂದಣಾ ಅಧಿಕಾರಿಯಿಂದ ಜನನ ಪ್ರಮಾಣ ಪತ್ರ ಪಡಿಬೇಕು ಅಥವಾ ಸರ್ಕಾರಿ ಆಸ್ಪತ್ರೆ ಕರ್ನಾಟಕ ರಾಜ್ಯದಲ್ಲಿ ನೋಂದಾಯಿತ ಅಂಗೀಕೃತ ಆಸ್ಪತ್ರೆಗಳಲ್ಲಿ ದಾಖಲಾಗಿ ಆ ಸಂಸ್ಥೆ ಮುಖ್ಯಸ್ಥರಿಂದ ಸಹಿ ಮಾಡಿದ ಪ್ರಮಾಣ ಪತ್ರವನ್ನು ಅರ್ಜಿಯೊಂದಿಗೆ ಸಲ್ಲಿಸಬೇಕು. ಜನನ ಮರಣ ಪ್ರಮಾಣ ಪತ್ರವನ್ನು ಆ ಅರ್ಜಿಯೊಂದಿಗೆ ಸಲ್ಲಿಸಬೇಕು ನೀವು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಅರ್ಹತೆಗಳು ಏನೇನು ಇರಬೇಕು ಅಂದರೆ, ಮಹಿಳಾ ಕ ಮಹಿಳಾ ಕಾರ್ಮಿಕರಿಗೆ ಕನಿಷ್ಠ ಹದಿನೆಂಟು ವರ್ಷ ತುಂಬಿರಬೇಕು. ನಂತರ ಈ ಯೋಜನೆಗೆ ಸ ಅರ್ಜಿ ಸಲ್ಲಿಸುವ ಹ ತಿಂಗ್ ಹಿಂದಿನ ಹನ್ನೆರಡು ತಿಂಗಳಲ್ಲಿ, ಅಂದರೆ ಹಿಂದಿನ ಒಂದು ವರ್ಷದಲ್ಲಿ ಕನಿಷ್ಠ ತೊಂಬತ್ತು ದಿನಗಳ ಕಾಲ ಕಾರ್ಮಿಕರಾಗಿ ನೀವು ಕೆಲಸ ಮಾಡಿರಬೇಕು. ನಂತರ ಈ ಸೌಲಭ್ಯವು ಮೊದಲ ಎರಡು ಹೆರಿಗೆಗಳೇ ಮಾತ್ರ ಅಂತ ಹೇಳಿ ಆಗಲೇ ಹೇಳಿದ್ನಲ್ಲ, ಆ ಹೇಳಿದ್ದಾರೆ. ಅರ್ಜಿ ಸಲ್ಲಿಸೋದು ಹೇಗೆ ಅಂದರೆ ಆನ್ಲೈನ್ ಮೂಲಕ ಅಥವಾ ಆಫ್ಲೈನ್ ಮೂಲಕ ಎರಡೂ ಮೂಲಕನೂ ಸಹ ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನ್ ಮೂಲಕ ಹೇಗೆ ಸಲ್ಲ ಸೇವೆ ಅದು ಅರ್ಜಿಯನ್ನು ಹಾಕ್ಬೋದು ಅಂದರೆ, ಅದು ಅಧಿಕೃತ Seva Sindhu portal Seva Sindhu dot Karnataka dot government dot ಇನ್ಗೆ ಇಲ್ಲಿ ಭೇಟಿ ನೀಡಿ ಪೋರ್ಟಲ್ನಲ್ಲಿ ಮೆಟರ್ನಿಟಿ ಅಸಿಸ್ಟೆಂಟ್ ಅಥವಾ ಹೆರಿಗೆ ಸಹಾಯಧನ ಎಂಬ ಸೇವೆಯನ್ನು ಹುಡುಕಿ ಅಲ್ಲಿ ಆಯ್ಕೆ ಮಾಡಿ ಅರ್ಜಿಯ ಜೊತೆಗೆ ಕೇಳಲಾದ ಅಗತ್ಯ ದಾಖಲೆಗಳನ್ನು ಅಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಅರ್ಜಿಯನ್ನು ಪೂ ಹಾಕ್ಬೋದು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಆಫ್ಲೈನ್ ಮೂಲಕ ಹೇಗೆ ಅರ್ಜಿಯನ್ನು ಹಾಕ್ಬೋದು ಅಂದರೆ, ನಿಮ್ಮ ಹತ್ತಿರದ ಅಥವಾ ಸ್ಥಳೀಯ ಕಾರ್ಮಿಕರ ಇಲಾಖೆಯ ಕಚೇರಿಗೆ ಭೇಟಿ ನೀಡಿ ನಿಗದಿತ ನಮೂನೆ ಅರ್ಜಿಯನ್ನು ಭರ್ತಿ ಮಾಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಅರ್ಜಿಯ ಸೌಲಭ್ಯವನ್ನು ಪಡೆಯಲು ಮಗು ಜನಿಸಿದ ಆರು ತಿಂಗಳ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಕಡ್ಡಾಯವಾಗಿ ಅಂತ ಹೇಳಿ ಹೇಳಿದ್ದಾರೆ. ಆರು ತಿಂಗಳು ಹೆಚ್ಚಿಗೆ ಆರು ತಿಂಗಳಿಗಿಂತ ಹೆಚ್ಚಿಗೆ ಆದಮೇಲೆ ನೀವು ಅರ್ಜಿಯನ್ನು ಹಾಕಕ್ಕೆ ಹೋದರೆ ಅಲ್ಲಿ ಅದು ತೆಗೆದುಕೊಳ್ಳೋದಿಲ್ಲ, ಅರ್ಜಿಯನ್ನು ತಿರಸ್ಕೃ ತಿರಸ್ಕಾರ ಮಾಡ್ತಾರೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಅಗತ್ಯವಿರುವ ದಾಖಲೆಗಳು ಯಾವ್ಯಾವು ಅಂದರೆ, ಮಂಡಳಿ ನೀಡಿರುವ ಅಗ ಅಸಲಿ ಗುರುತಿನ ಚೀಟಿ, ಮಗುವಿನ ಜನನ ಪ್ರಮಾಣ ಪತ್ರ, ತಾಯಿಯ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಪ್ರತಿ ಇರಬೇಕು, ತಾಯಿಯ ಕಾ ತಾಯಿ ಕಾರ್ಡ್ ಇರಬೇಕು, ಕೆಲಸದ ದೃಢೀಕರಣ ಪತ್ರ ಅಂದರೆ ಉದ್ಯೋಗ ದೃಢೀಕರಣ ಪತ್ರ ಇರಬೇಕು, ಆಸ್ಪತ್ರೆ ಡಿಸ್ಚಾರ್ಜ್ ಸಾರಾಂಶ ಇರಬೇಕು. ಇದು ಎರಡನೇ ಮಗುವಾಗಿದ್ದಲ್ಲಿ ಅಫಿಡವಿಟ್ನಲ್ಲಿ ಸಲ್ಲಿಸುವುದು ಕಡ್ಡಾಯ. ಎರಡನೇ ಮಗುವಾಗಿದ್ದರೆ ಎಪಿ ಎರಡನೇ ಮಗು ಅಂತ ಹೇಳಿ ಹೇಳಬೇಕು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಇದರ ಜೊತೆಗೆ ಇನ್ನೂ ಯಾವ್ಯಾವ ಸಂಬಂಧಿಸಿದ ಯೋಜನೆಗಳಿದ್ದಾವೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ ಇಲ್ಲಿ. ತಾಯಿ ಮಗು ಸಹಾಯ ಹಸ್ತ ಯೋಜನೆಯಡಿಯಲ್ಲಿ ಮೂರು ವರ್ಷದೊಳಗಿನ ಮಕ್ಕಳ ಪೌಷ್ಟಿಕಾಂಶ ಮತ್ತು ಆರೋಗ್ಯದ ಆರೈಕೆಗಾಗಿ ಪ್ರತಿ ತಿಂಗಳು ಐನೂರು ರೂಪಾಯಿ ಸಹಾಯಧನ ನೀಡಲಾಗ್ತದೆ. ಈ ಯೋಜನೆಯ ಮೂಲಕ ಒಂದು ಮಗುವಿಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಆರ್ಥಿಕ ನೆರವು ಲಭ್ಯವಾಗ್ತದೆ. ಇನ್ನು ಶೈಕ್ಷಣಿಕ ಧನ ಸಹಾಯ ಯೋಜನೆಯಡಿ ಕಾರ್ಮಿಕರ ಮಕ್ಕಳನ್ನು ಶಿಕ್ಷಣ ಪ್ರೋತ್ಸಾಹಿಸಲು ವಾರ್ಷಿಕ ವಿದ್ಯಾರ್ಥಿ ವೇತನ ನೀಡಲಾಗ್ತಾ ಇದೆ. ವಿದ್ಯಾರ್ಥಿ ಓದುತ್ತಿರುವ ತರಗತಿ ಅಥವಾ ಕೋರ್ಸ್ಗೆ ಅನುಗುಣವಾಗಿ ಎರಡು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ಹೆಚ್ಚು ಹಣವನ್ನು ಶಿಕ್ಷಣಕ್ಕಾಗಿ ಪಡೆಯಬಹುದು ನಾವು. ಈ ಯೋಜನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಲು, ಯೋಜನೆ ಬಗ್ಗೆ ಇನ್ನೂ ಮಾಹಿತಿ ಬೇಕು, ಯೋಜನೆಗಳ ಈ ಮೇಲೆ ಹೇಳಿದ್ನಲ್ಲ ಎಷ್ಟೆಷ್ಟು ಮಕ್ಕಳ ಆರೋಗ್ಯಕ್ಕಾಗಿ ಪೌಷ್ಟಿಕಾಂಶವನ್ನು ಕಾಪಾಡಿಕೊಳ್ಳಲು ಅಂತಂದು ಹೇಳಿ ಐನೂರು ರೂಪಾಯಿ ತಿಂಗಳ ಬರುತ್ತೆ, ಮತ್ತು ಸ್ಕಾಲರ್ಶಿಪ್ಗಳು ಬರ್ತಾ ಇದೆ ಅನ್ನೋ ಈ ಯೋಜನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಬೇಕು ಅನ್ನೋದಾದರೆ ವ್ಯಾಪ್ತಿಯ ನಿಮ್ಮ ವ್ಯಾಪ್ತಿಯ ಕಾರ್ಮಿಕ ನಿರೀಕ್ಷಕರ ಕಚೇರಿಯನ್ನು ಸಂಪರ್ಕಿಸಿ, ಅಲ್ಲಿ ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತಾರೆ. ಈ ಯೋಜನೆ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದು ನಿಮಗೆ ಇಷ್ಟ ಆಗಿದ್ರೆ ನನ್ನ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿಯ ಸರ್ಕಾರಿ ಯೋಜನೆಗಳ ಬಗ್ಗೆ ಇನ್ನೂ ತಿಳಿದುಕೊಳ್ಳಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.